ಕೆಎಸ್‌ಸಿಎ ಸದಸ್ಯತ್ವವನ್ನು ಹೊಂದಿರುವ ಬೇಲೂರು ಕ್ರಿಕೆಟ್ ಕ್ಲಬ್ ಅಧ್ಯಕ್ಷರಾಗಿ ಕ್ರಿಕೆಟ್ ಕ್ಲಬ್ ಶ್ರೀನಿವಾಸ್, ಕಾರ್ಯದರ್ಶಿಯಾಗಿ ರುದ್ರೇಶ್ ಆಯ್ಕೆಯಾಗಿದ್ದು ಸದಸ್ಯರು ಅಭಿನಂದಿಸಿದರು. ಸಾವಿರದ ಒಂಬೈನೂರ ಅರವತ್ತೇಳರಿಂದ ಕ್ಲಬ್ ನಿರಂತರವಾಗಿ ಕಾರ್ಯನಿರ್ವಹಿಸುತ್ತಿದ್ದು, ಕೆಎಸ್‌ಸಿಎ ಸದಸ್ಯತ್ವ ಹಾಗೂ ಮತದಾನ ಹಕ್ಕು ಹೊಂದಿರುವ ಪ್ರತಿಷ್ಠಿತ ಕ್ಲಬ್ಗಳಲ್ಲಿ ಬೇಲೂರು ಕ್ಲಬ್ ಒಂದಾಗಿದೆ ಅಂತ ಹೇಳಿದರು. ಯುವ ಕ್ರೀಡಾಪಟುಗಳಿಗೆ ಗುಣಮಟ್ಟದ ತರಬೇತಿ ನೀಡಲಾಗುತ್ತಿದ್ದು, ಮಹಿಳೆಯರು ಕ್ರಿಕೆಟ್ಗೆ ತೋರಿಸುತ್ತಿರುವ ಆಸಕ್ತಿ ಶ್ಲಾಘನೀಯ ಅಂತ ಹೇಳಿದರು. ಶೀಘ್ರದಲ್ಲೇ ಯುವತಿಯರಿಗೆ ಕ್ರಿಕೆಟ್ ತರಬೇತಿ ಆರಂಭಿಸುವ ಯೋಜನೆ ಇದೆ ಅಂತ ತಿಳಿಸಿದರು. ತಮ್ಮ ಆಯ್ಕೆಗಾಗಿ ಬೆಂಬಲಿಸಿದ ಎಲ್ಲಾ ಪಟುಗಳಿಗೆ ಕ್ರಿಕೆಟ್ ಕ್ಲಬ್ ಅಧ್ಯಕ್ಷ ಕೋಟೆ ಶ್ರೀನಿವಾಸ್ ಧನ್ಯವಾದವನ್ನು ಸಲ್ಲಿಸಿದರು.
ನಮ್ಮದು ಬೇಲೂರು ಕ್ರಿಕೆಟ್ ಕ್ಲಬ್ಬು ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ ಆರಂಭ ಆಗಿ ಅರವತ್ತೊಂಬತ್ತರಲ್ಲಿ ಕೆ ಎಸ್ ಸಿ ಎ ಸದಸ್ಯತ್ವವನ್ನು ಪಡೆದಿರೋಂಥ ಹಾಸನದಲ್ಲೇ ಅತ್ಯಂತ ಒಂದು ಹಳೆ ಕ್ಲಬ್ಬು. ಈಗ ನಾವು ಈ ಕ್ಲಬ್ಬಿನ ಅಧ್ಯಕ್ಷನಾಗಿ ನಾನು ಶ್ರೀನಿವಾಸ್ ಆಯ್ಕೆ ಆಗಿದ್ದೀನಿ ಹಾಗೂ ಕಾರ್ಯದರ್ಶಿಯವರಾಗಿ ರುದ್ರೇಶ್ ಅವರು ಆಯ್ಕೆಯಾಗಿದ್ದಾರೆ. ಈಗ ನಮ್ಮ ಮುಂದಿರೋದು ಒಂದೇ ಧ್ಯೇಯ, ಇಂಥ ಒಂದು ಹಳೆ ಕ್ಲಬ್ಬನ್ನು ಇನ್ನೂ ಒಂದು ಉನ್ನತ ಮಟ್ಟಕ್ಕೆ ತಗೊಂಡು ಹೋಗಬೇಕು. ಈಗ ಯಾಕೆಂದರೆ ಭಾರಿ ಜನ ಈ ಕ್ಲಬ್ಬಲ್ಲಿ ಸರ್ವಿಸ್ ಮಾಡಿ ಎಲ್ಲ ಹೋಗಿದ್ದಾರೆ. ಈಗ ಭಾರಿ ನಾವು ಕಳೆದ ಬಾರಿ ಒಂದು ಅಕಾಡೆಮಿ ಮಾಡಿದ್ವಿ. ಅದರಲ್ಲಿ ನಾವು ಒಂದು ಮೂವತ್ತೆರಡು ಜನ ಹುಡುಗರು ಭಾಗವಹಿಸಿದ್ರು. ಅದರಲ್ಲಿ ಒಂದು ಹತ್ತು ಜನ ಹುಡುಗರು ನಮ್ಮ ಜೊತೆ ರೆಗ್ಯುಲರ್ ಸಿಕ್ಕಿದ್ದಾರೆ. ಇದನ್ನು ನಾವು ಇನ್ನೂ ಒಂದು ಉನ್ನತ ಮಟ್ಟಕ್ಕೆ ತಗೊಂಡು ಹೋಗುವಂಥ ಆಸೆ ಇದೆ. ವರ್ಷಕ್ಕೊಂದ್ಸರಿ ಅಕಾಡೆಮಿ ಮಾಡಿ, ಪ್ಲಸ್ ಹಾಗೆ ಮಹಿಳಾ ಕ್ರಿಕೆಟ್ ಇವತ್ತು ಎಲ್ಲ ಕಡೆನೂ ಭಾರಿ ಒಂದು ಹೆಸರು ಮಾಡ್ತಾ ಇದೆ. ಹಾಗಾಗಿ ಬೇಲೂರಲ್ಲೂ ಸಹ ಒಂದು ಮಹಿಳಾ ಕ್ರಿಕೆಟ್ ತಂಡವನ್ನು ಮಾಡುವಂಥ ಒಂದು ಇದನ್ನ ಇಟ್ಕೊಂಡಿದ್ವಿ. ಮುಂದಿನ ದಿನಗಳಲ್ಲಿ ಕ್ಲಬ್ಬಿನ ಬೆಳವಣಿಗೆಗೆ ಏನು ಬೇಕು ಎಲ್ಲರ ಸಹಾಯ ಪಡ್ಕೊಂಡು ಕ್ಲಬ್ಬನ್ನ ಒಂದು ಉನ್ನತ ಮಟ್ಟಕ್ಕೆ ತಗೊಂಡು ಹೋಗಿ ನಮ್ಮ ಶಿವಮೊಗ್ಗ ಝೋನಲ್ಲಿ ಒಂದು ನಂಬರ್ ಒನ್ ಸ್ಥಾನಕ್ಕೆ ನಿಲ್ಲಿಸಬೇಕು ಅನ್ನೋದು ನಮ್ಮ ಎಲ್ಲ ಪದಾಧಿಕಾರಿಗಳಿಗೂ ಮತ್ತು ಆಟಗಾರರ ಆಸೆ. ಅದು ಆಗಲಿ ಅಂತ ಹೇಳಿ ನಾನು ಭಗವಂತ ಶ್ರೀ ಚೆನ್ನಕೇಶವನಲ್ಲಿ ಕೇಳ್ತೀನಿ.
ಬೇಲೂರು ಕ್ರಿಕೆಟ್ ಕ್ಲಬ್ ಕಾರ್ಯದರ್ಶಿ ರುದ್ರೇಶ್, ಪದಾಧಿಕಾರಿಗಳಾದ ಸುದೀಪ್ ನಾಯಕ, ಸುಹೇಬ್ ಉಪನಾಯಕ, ಹಿತೇಶ ಮೈದಾನ ನಾಯಕ, ನಿಂಗರಾಜು, ಶ್ರೀವತ್ಸ, ಅಬು ಸುಫಿಯಾನ್, ಸುಬ್ರಹ್ಮಣ್ಯ, ಶ್ರುತಿಲ್ ಹಾಜರಿದ್ದರು.